ಗಾಯ್ಸ್ ಬನ್ನಿ ಟಿಫನ್ ಮಾಡೋಣ. ಸೊ ಒಂದು ಪಲಾವ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ಮೊಸರು ಬಜ್ಜಿ ಕೇಳಿದೆ, ಇಲ್ಲ ಅಂತಂದರು. ಓಕೆ, ಚಟ್ನಿ ಐತೆ ಈಗ. ಸೊ ಪಲಾವ್ಗೆ ಬ್ಯಾಟಿಂಗ್ ಮಾಡೋಣ ಬನ್ನಿ. ಗಾಯ್ಸ್, ಚಾಕ್ಲೇಟ್ ಐಸ್ ಕ್ರೀಮ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಬನ್ನಿ ತಿನ್ನೋಣ. ಹಾಯ್ ಫ್ಯಾಮ್, ನಿಮಗೆ ಎಲ್ರಿಗೂ ಗೊತ್ತೇ ಇರ್ಬೋದು, ಈ ಸೋಷಿಯಲ್ ಮೀಡಿಯಾದಲ್ಲಿ, TV9ನಲ್ಲಿ, ಯೂಟ್ಯೂಬ್ ಚಾನಲಲ್ಲಿ, ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್ ಆಗಿತ್ತು ಈ ಒಂದು ದೇವಸ್ಥಾನ. ಅದು ಯಾವ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ. ಯಾವುದಪ್ಪ ಅಂತಂದರೆ ಕಾಟೇರಮ್ಮ ದೇವಸ್ಥಾನ. ಆಲ್ರೆಡಿ ನೀವು ನೋಡಿರ್ತೀರಾ, ಸುಮಾರು ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿರ್ತೀರಾ. ಈ TV9ನಲ್ಲೆಲ್ಲ ಹೇಳ್ತಿರೋ ಹಾಗೆ 300ಕ್ಕೂ ಹೆಚ್ಚು ವರ್ಷಗಳಿಂದ ಈ ದೇವಸ್ಥಾನ ಇದೆ, ಹಾಗೆ ಹೀಗೆ ಅಂತ ಕೇಳ್ಪಟ್ಟೆ ನಾನು. ಬಟ್ 350 ವರ್ಷ ಆದ್ರೂ ಕೂಡ ಈ ದೇವಸ್ಥಾನ ಇನ್ನೂ ಯಾಕೆ ಫೇಮಸ್ ಆಗಿರಲಿಲ್ಲ, ಇತ್ತೀಚೆಗೆ ಯಾಕೆ ಫೇಮಸ್ ಆಯಿತು, ಅದನ್ನ ತಿಳ್ಕೊಳ್ಳೋಣ. ಮತ್ತೆ ಇದಕ್ಕಿಂತ ಇನ್ನೊಂದು ಕಾಟೇರಮ್ಮ ದೇವಸ್ಥಾನ ಇದೆ, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ತು ಅಂತಂದ್ರೆ ಆ ದೇವಸ್ಥಾನ ತುಂಬಾ ಪವರ್ಫುಲ್ಲು. ಇವಾಗ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಕಾಟೇರಮ್ಮ ತಾಯಿ ಆಶೀರ್ವಾದ ತಗೊಳ್ಳೋಣ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಮತ್ತೆ ನಾನು ಆಟೋದಿಂದ ಬಂದೆ, ಅಂದ್ರೆ ಹೊಸಕೋಟೆಯಿಂದ ಇಲ್ಲಿವರೆಗೂ ಆಟೋದಿಂದ ಬಂದೆ. ಈ ಆರ್ಚಿಂದ ಇನ್ನೂ ಮುಂದ್ಗಡೆ ಹೋಗ್ಬೇಕು ಅಂತಂದ್ರೆ ಓನ್ಲಿ 500 ಮೀಟರ್ಸ್ ಅಷ್ಟೇ ಇರೋದು. ನಾನೇ ಬೇಕಂತ ಹೇಳ್ಕೊಂಡೆ, ಯಾಕಂದ್ರೆ ನಿಮ್ಗೆಲ್ರಿಗೂ ತೋರಿಸ್ಬೇಕಲ್ವಾ. ಸೊ ಹಾಗಾಗಿ ಆಟೋದಿಂದ ನಾನೇ ಹೇಳ್ಕೊಂಡೆ. ಸೊ ನಿಮಗೆ ಆಟೋ ಕೂಡ ಅವೈಲಬಲ್ ಇದೆ. ಸೊ ಎಲ್ಲ ಪಾರ್ಕಿಂಗು ಪ್ರತಿಯೊಂದು ಕೂಡ ಒಳಗಡೆ ಇದೆ. ಸೊ ಇವಾಗ ಹೋಗೋಣ. ಫ್ಯಾಮ್, ನೀವು ಎಂಟ್ರೆನ್ಸಿಗೆ ಬಂದಾಗ ಈ ಥರ ಎಲ್ಲ ಪಾರ್ಕಿಂಗ್ ಮಾಡೋ ಅಂಥ ಜಾಗ ತುಂಬ ದೊಡ್ಡದಿದೆ. ಸೊ ನೀವು ಮಾಡ್ಕೊಬೋದು, ಬಟ್ ಎಲ್ಲೂ ನೆರಳಿಲ್ಲ. ಸೊ ಎಲ್ಲ ಬಿಸಿಲಲ್ಲೇ ನಿಲ್ಸಿದ್ದಾರೆ ನೋಡಿ. ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ, ಆಟೋ ಕೂಡ ಅವೈಲಬಲ್ ಇದೆ. ಸೊ ಇಲ್ಲೆಲ್ಲ ಗಾಡಿ ನಿಲ್ಸ್ಬೋದು, ಆ ಕಡೆ ಎಲ್ಲ ಕಾರ್ಗಳೆಲ್ಲ ನಿಲ್ಸ್ಬೋದು. ಇವಾಗೆಲ್ಲ ಬಂದಿದ್ದೀವಿ, ಮತ್ತೆ ಇಲ್ಲಿ ಜಾತ್ರೆ ನಡೀತಾ ಐತೆ. ಸೊ ಬನ್ನಿ ನೆಕ್ಸ್ಟ್ ನೋಡ್ಕೊಂಡು ಹೋಗೋಣ. ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ? 6 ತಿಂಗಳಾ? ಓಕೆ, ಹೇಗಾಗ್ತಿದೆ ವ್ಯಾಪಾರ? ಆಗಲ್ವಾ? ಗಾಯ್ಸ್, ಇವಾಗ ಆರತಿದು ಪೂಜೆ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ಹೋಗ್ಬೇಕು, ಎಂಟ್ರೆನ್ಸ್ ಇಲ್ಲಿಂದ ಇದೆ. ಸೊ ಇವಾಗ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಗಾಯ್ಸ್, ನಿಮ್ಗೆ ಸ್ಟಾರ್ಟಿಂಗ್ ಬರ್ಬೇಕಾದ್ರೇನೆ ಇಲ್ಲಿ ಗಣೇಶನ್ ದೇವಸ್ಥಾನ ಸಿಗತ್ತೆ. ಸೊ ಅಲ್ಲಿ ನಮಸ್ಕಾರ ಮಾಡಿ ಮುಂದೆ ಹೋಗೋಣ ಬನ್ನಿ.
ಗೈಸ್, ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ನೋಡಿ, ಹಿಂದ್ಗಡೆ ತಾಯಿ ಅಮ್ಮನವ್ರು ಇದ್ದಾರೆ. ಮತ್ತೆ ಈ ಕಡೆ ಆಲದ ಮರಕ್ಕೆ ತೆಂಗಿನಕಾಯಿ ಕಟ್ತಾರಲ್ವಾ, ಅದಿದೆ. ಸೊ ಪೂರ್ತಿ ವಿಡಿಯೋ ತೋರಿಸ್ತೀನಿ, ಕೊನೆವರೆಗೂ ಈ ವಿಡಿಯೋನ ನೋಡಿ, ಓಕೆನಾ? ಇಲ್ಲಿ ತುಂಬ ವಿಶೇಷತೆಗಳಿದೆ. ನಾನು ಪೂಜೆ ಮುಗಿಸ್ಕೊಂಡ್ ಬರ್ತೀನಿ, ಆಮೇಲೆ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡ್ಬಿಡೋಣ. ನಾನು ಬೆಲ್ಲದ ಮಂಗಳಾರತಿ ಮಾಡ್ತೀನಿ. ಸೊ ಬನ್ನಿ, ಇವಾಗ ಹೋಗೋಣ. ಗೈಸ್, ಇವಾಗ ಬನ್ನಿ ಹೋಗೋಣ, ಬೆಲ್ಲದ ಆರತಿ ಮಾಡೋಣ, ದೇವ್ರ ದರ್ಶನ ಮಾಡ್ಕೊಂಬರೋಣ. ಪ್ರತಿಯೊಂದು ಆಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಕೊನೆವರೆಗೂ ಈ ವಿಡಿಯೋನ ನೋಡಿ, ಯಾರು ಸ್ಕಿಪ್ ಮಾಡಕ್ ಹೋಗಬೇಡಿ. ಸುತ್ತ ಅಂದ್ರೂ ಕೂಡ ಒಂದು ಕಾಯಿ ಕೊಡ್ತಾರೆ ಅವರು. ನಾವು ಯಾವುದೇ ಕಾರಣಕ್ಕೂ ಆಚೆಗಡೆಯಿಂದ ಕಾಯಿ ತಗೊಂಡ್ ಬರ್ಬಾರ್ದು. ಸೊ ಇಲ್ಲೇ ಒಂದು ಕಾಯಿ ಕೊಡ್ತಾರೆ. ಒಂದು ಕಾಯಿಗೆ 150 ರೂಪಾಯಿ, ಎರಡು ಕಾಯಿಗೆ 300 ರೂಪಾಯಿ ಕೊಡ್ತಾರೆ. ಅದ್ರ ಜೊತೆಗೆ ಒಂದು ಚೀಟಿ ಕೊಡ್ತಾರೆ, ಅದ್ರಲ್ಲಿ ಒಂದು ಶ್ಲೋಕ ಇರತ್ತೆ. ಆ ಶ್ಲೋಕ ಜೊತೆ ಅಲ್ಲಿ ನಂಬರ್ಸ್ ಇರತ್ತೆ. ಎಷ್ಟು ನಂಬರ್ಸ್ ಇರತ್ತೆ ಗೊತ್ತಾ? 108. ಆ 108 ಕೂಡ ಈ ಮರ ಸುತ್ತ ಪ್ರದಕ್ಷಿಣೆ ಹಾಕ್ಬೇಕಾಗತ್ತೆ. 108, 9 ಅಲ್ಲ. ಪ್ರತಿಯೊಬ್ರು ಕೂಡ 9 ಪ್ರದಕ್ಷಿಣೆ ಹಾಕ್ತಾರೆ, 9 ಸುತ್ತ ಸುತ್ತಬೇಕು ಅಂತ ಹೇಳ್ತಾರೆ. ಬಟ್ ಅಲ್ಲ, ಅಲ್ಲಿ ಶ್ಲೋಕ ಕೊಟ್ಟಿರ್ತಾರಲ್ವ, ಅಲ್ಲಿ ಹೇಳಿರ್ತಾರೆ ಇಷ್ಟೇ ನಂಬರ್ ಹಾಕಿರ್ತಾರೆ. ಸೊ 108 ಮ್ಯಾಕ್ಸಿಮಮ್ ಅಂತಂದ್ರೂ ಕೂಡ 108 ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿ ಇಲ್ಲಿ ಬಂದು ಕಟ್ತಾರೆ. ಅದು 9 ವಾರಗಳು ಈ ತರ ಕಟ್ತಾ ಹೋಗ್ತಾರೆ. ಅವಾಗ ಮನಸ್ಸಿಂದ ಇದನ್ನ ಪೂಜೆ ಮಾಡ್ತಾರೆ ಅಂದ್ರೆ ದೇವರು ಖಂಡಿತ ಅಂದ್ರೆ ಖಂಡಿತ ನೆರವೇರಿಸ್ತಾರೆ. ಮತ್ತೆ ಇನ್ನೊಂದು ಕಾಟೇರಮ್ಮ ದೇವಸ್ಥಾನ ಇದೆ, ಅಲ್ಲಿ ಕೂಡ ಇದೇ ತರ. ಅದು ತುಂಬಾ ಪವರ್ಫುಲ್ಲು, ಅಲ್ಲಿ ತುಂಬಾ ಜನ ಇರ್ತಾರೆ. ಮತ್ತೆ ಇಲ್ಲಿ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಂತ. 100ಕ್ಕೂ ಹೆಚ್ಚು ವಯಸ್ಸಾಗಿರುವಂತಹ ಈ ಆಲದ ಮರನ ನೋಡ್ಕೊಂಡು ಬನ್ನಿ. ನವದುರ್ಗಾ ಮಾತೆಗಳು ಇಲ್ಲಿದ್ದಾರೆ, ನೆಲೆಸಿದ್ದಾರೆ ನವದುರ್ಗಾ ಮಾತೆಗಳು. ಸೊ ಇಲ್ಲಿ ನೋಡಬಹುದು.
ಗೈಸ್, ದೇವಸ್ಥಾನ ಮುಂದೆ ಈ ತರ ಬೀಗ ಕಟ್ಟಿ ಬೀಗನ ಯಾಕೆ ಇಲ್ಲೇ ಬಿಡ್ತಾರೆ ಅಂತ ಗೊತ್ತಾ ನಿಮ್ಗೆ? ಇವಾಗ ನಮ್ಗೆ ಶತ್ರು ಕಾಟ ಇರ್ತಾರೆ, ಮನೇಲಿ ತುಂಬಾ ಜಗಳ ಆಗ್ತಾ ಇರತ್ತೆ, ಮತ್ತೆ ನಮ್ಗೆ ಆಗದೆ ಇರೋರು ನಮ್ಗೆ ಬಂದು ತುಂಬಾ ತೊಂದರೆ ಕೊಡ್ತಾ ಇರ್ತಾರೆ. ಸೊ ದೇವಸ್ಥಾನದ ಹತ್ರ ಬಂದು ತುಂಬಾ ಪವರ್ಫುಲ್ ದೇವ್ರ ಹತ್ರ ಬಂದು ಈ ತರ ಎಲ್ಲ ಹಾಕಿರ್ತಾರಲ್ವಾ, ಇಲ್ಲೇ ಒಂದ್ ಬೀಗ ಕೊಡ್ತಾರೆ. ಸೊ ಆ ಬೀಗನ ಇಲ್ಲಿ ಹಾಕಿ ಲಾಕ್ ಮಾಡೋಕ್ಕಿಂತ ಮುಂಚೆ ನಾವೇನ್ ಅನ್ಕೊಬೇಕು, ನಮ್ಗೆ ಏನಾದ್ರೂ ಸಮಸ್ಯೆ ಇರತ್ತಲ್ವಾ, ಆ ಸಮಸ್ಯೆನ ನಾವ್ ಹೇಳ್ಕೊಬೇಕು. ಹೇಳ್ಕೊಂಡು ಮನ್ಸಲ್ಲೇ ಹೇಳ್ಕೊಂಡು ಪೂಜೆ ಮಾಡಿ ಆ ಕೀನ ಲಾಕ್ ಮಾಡ್ಬಿಟ್ಟು ಕೀನ ಇಲ್ಲೇ ಬಿಸಾಕ್ಬೇಕು. ನೋಡಿ ಇಲ್ಲಿ ಎಷ್ಟೊಂದು ಕೀಗಳಿವೆ, ಮತ್ತೆ ಫೋಟೋಸ್ ಎಲ್ಲ ಹರಿದ್ ಬಿಸಾಕಿದ್ದಾರೆ. ನಮ್ಗೆ ಯಾರು ತೊಂದ್ರೆ ಕೊಡ್ತಿದಾರೋ ಅವ್ರ ಫೋಟೋಸ್ ತಗೊಂಬಂದು ಇಲ್ಲಿ ದೇವ್ರ ಮುಂದೆ ಇಟ್ಟಿ ಪೂಜೆ ಮಾಡಿ ನಾವೇನ್ ಅನ್ಕೋತೀವೋ ಅದನ್ನ ಆಗೋ ತರ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ಬಂದು ಇಲ್ಲಿ ಪೂಜೆ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಹೋಗ್ತಾರೆ. ಇದ್ರದ್ದೇ ಇಲ್ಲಿ ವಿಶೇಷ. ಇದೆಲ್ಲ ಯಾಕೆ ಹೀಗ್ ಕಟ್ತಾರೆ ಅಂತಂದ್ರೆ, ಹಾಗೆ ನಮ್ ಶತ್ರು ಕಾಟ ಇರ್ತಾರಲ್ವಾ, ತುಂಬಾ ತೊಂದ್ರೆಗಳು ಕೊಡ್ತಾ ಇರ್ತಾರಲ್ವಾ, ಹಾಗಾಗಿ ಈ ತರ ನಮ್ ತೊಂದ್ರೆ ಕೊಡೋದನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ಈ ತರ ಮಾಡ್ತಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಚೀಟಿಗಳು ಕೂಡ ಬರ್ದು ಎಲ್ಲ ಹಾಕಿದ್ದಾರೆ. ಅವರೇ ಮನೆಯಲ್ಲಿ ಒಂದ್ ಹಾರ ತರ ಚೀಟಿಯಲ್ಲಿ ಬರ್ದು ಈ ತರ ತ್ರಿಶೂಲಕ್ಕೆಲ್ಲ ಹಾಕಿರ್ತಾರೆ. ಇಲ್ಲಿ ಸುಮಾರು ತ್ರಿಶೂಲಗಳಿವೆ, ನೀವೇ ನೋಡ್ತಾ ಇರ್ಬಹುದು. ನೋಡಿ ಇಲ್ಲೆಲ್ಲ ಬರ್ದಿ ಬರ್ದಿ ಹಾಕಿದ್ದಾರೆ. ಅವ್ರವ್ರ ನಮ್ಮ ಮನೆಗ್ ಒಳ್ಳೇದಾಗ್ಬೇಕು, ನಮ್ಮ ಮನೆಗ್ ಈ ತರ ಕೆಟ್ಟ ದೃಷ್ಟಿ ಇದೆ, ನಮ್ಗೆ ಎಲ್ಲ ಹೋಗ್ಬೇಕು ಅಂತ ಅಂದ್ಬಿಟ್ಟು ದೇವ್ರ ಮುಂದೆ ಈ ತರ ಬರ್ದು ಹಾಕ್ತಾರೆ. ಈ ಯಾರ್ಯಾರು ಇರ್ತಾರೋ, ಏನ್ ಪ್ರಾಬ್ಲಮ್ ಆಗಿರುತ್ತೋ, ತುಂಬಾ ಅಂದ್ರೆ ತುಂಬಾ ಮಾನಸಿಕವಾಗಿ ಎಲ್ಲ ಇದ್ ಮಾಡ್ತೀವಲ್ಲ, ಅವ್ರ ಹೆಸರು ಬರ್ದ್ಬಿಟ್ಟು ಒಂಥರ ಹಾರ ತರನೋ ಇಲ್ಲ ಒಂದೇ ಒಂದ್ ಚೀಟಿ ತಗೊಂಡ್ಬಂದು ದೇವ್ರ ಮುಂದೆ ಈ ತರ ಅಮ್ಮ ಈ ತರ ಇವರಿಂದ ಈ ತರ ತೊಂದ್ರೆ ಆಗ್ತಿದೆ, ಇವ್ರನ್ನ ತುಂಬಾ ದೂರ ಇಡ್ಬೇಕು, ಇವ್ರಿಗೆ ಸ್ವಲ್ಪ ಬುದ್ಧಿ ಕಲ್ಸಿ, ಜಾಸ್ತಿ ಏನ್ ಬೇಡ, ಅವ್ರಿಗೆ ಆ ಒಳ್ಳೇದನ್ನ ಅರ್ಥ ಮಾಡುವಷ್ಟಾದ್ರೂ ಬುದ್ಧಿ ಕಲ್ಸಮ್ಮ, ನಮ್ಗೆ ಈ ಸಲ ಬರಕ್ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಹೆಸರು ಬರ್ದಿಲ್ಲ ಅಂದ್ರೆ ಅವ್ರ ಫೋಟೋ ಹಾಕಿ ಒಂಥರ ಕಟ್ಟಿ ಅಲ್ಲಿ ಇಡ್ತಾರೆ. ಹಾಗೆ ಬೀಗನೂ ಅಷ್ಟೇನೆ ಸೇಮು. ನಿಮ್ ಪೇಪರಲ್ಲಿ ಆಗಿಲ್ಲ ಅಂದ್ರೆ ಇಲ್ಲಿ ಬೀಗ ಜಾಸ್ತಿ ತುಂಬಾ ಸ್ಟ್ರಾಂಗ್ ಆಗಿ ಟಾರ್ಚರ್ ಮಾಡ್ದು ಅಂತಂದ್ರೆ ಬೀಗ ಇಂದ ಮಾಡ್ಬೋದು. ಬೀಗ ಇಂದ ನಾವು ಬೀಗ ಲಾಕ್ ಮಾಡೋಕ್ಕಿಂತ ಮುಂಚೆ ನಾವ್ ಅನ್ಕೊಂಡಿರ್ತೀವಿ, ಇವಾಗ ನಾನು ಏನ್ ಹೇಳ್ದೆ ಅದನ್ನ ಮನ್ಸಲ್ಲಿ ಅನ್ಕೊಂಡು ಬೇಡ್ಕೊಂಡು ಆಮೇಲೆ ಲಾಕ್ ಮಾಡಿ ಕೀನ ಅಲ್ಲೇ ಬಿಸಾಕ್ಬಿಡ್ಬೋದು, ಅಲ್ಲೇ ಬಿಟ್ಬಿಡ್ಬೋದು. ಸೊ ಈ ತರ.
ಇಲ್ಲಿ ಗೋಡೆ ಮೇಲೆ ಕಾಯಿನ್ಸು ಎಂತಕ್ಕೆ ಅಂಟಿಸ್ತಾರಂತ ಗೊತ್ತಿಲ್ಲ, ಹೇಳ್ತೀರಾ?
తెలీదమ్మా నాకు కూడా.
ನಿಮಗೂ ಗೊತ್ತಿಲ್ವಾ?
ఏమో మనం అనుకున్నది కంటిస్తే తగులుకుంటే కోరిక తీరినట్లంట, పడిపోతే అది అవునట్లు.
ಓಕೆ, ಆಗಲ್ಲ ಅಂತನಾ?
అట్లా అంట. ನಾನು ఒక రోజు అంటించిన జనాభా ఉండేదని.
ಓಕೆ.
మన రాత
ಹಾ ಹಾ ಹಾ,
మన అనే బారు మెంగిద్దాం ನಾನು ಒಂದ್ಸರಿ ಅಂಟಿಸ್ದೆ.
ಬಿದ್ದೋಯ್ತಾ ಅಂದ್ಕೋತಾ?
ಅಂಟ್ಕೊಂಡು.
ಓಕೆ ಗಾಯ್ಸ್, ಅಜ್ಜಿ ಏನಂತಿದ್ದಾರೆ ಅಂದ್ರೆ, ಆ ಕಾಯಿನ್ ಏನ್ ಕಾಣಿಸ್ತಾರಂದ್ರೆ ನಾವು ಅನ್ಕೊಂಡಂಗೆ ಆಗ್ಬೇಕು ಅಂತ ಒಂದ್ಸಲ ಕಾಯಿನ್ ಅಂಟಿಸ್ತಾರಂತೆ. ಅದು ಅನ್ಕೊಂತು ಅಂತಂದ್ರೆ ಆಗತ್ತೆ ಅಂತ, ಅಕಸ್ಮಾತ್ ಅದು ಬಿತ್ತು ಅಂತಂದ್ರೆ ಆಗಲ್ಲ ಅಂತ. ನಮ್ಮ ಹಣೆ ಬರದಲ್ಲಿ ಏನ್ ಬರ್ದಿದೆ ಅದು ಇದ್ರ ಮೇಲೆ ಇರತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅಜ್ಜಿ ಹಾಕಿದ ತಕ್ಷಣ ಅಂಟ್ಕೋತು ಅಂತೆ. ಸೊ ಕಂಗ್ರ್ಯಾಚುಲೇಷನ್. ಬನ್ನಿ ಗಾಯ್ಸ್, ನಾವು ಒಂದ್ಸಲ ಟ್ರೈ ಮಾಡೋಣ ಬನ್ನಿ. ಅದೇನಾಗುತ್ತೋ ನೋಡೋಣ, ನಮ್ಮ ಹಣೆ ಬರದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಇವಾಗ ಹೋಗೋಣ. ನಿಮ್ಮ ಅಭಿಪ್ರಾಯ? ಕನ್ನಡ ಬರಲ್ಲ ಅಜ್ಜಿಗೆ. Okay, thank you, thank you ಅಜ್ಜಿ.
ಯಾವ ಯಾವ ಊರು?
ನಮ್ದು ಬೆಂಗಳೂರು, ಬೆಂಗಳೂರಲ್ಲಿ JP Nagar.
ಯಾವ ಊರು? ಬೆಂಗಳೂರು. ನಮ್ದು ಶಿವಾಜಿನಗರ, ವಿದ್ಯಾರಣ್ಯಪುರ ಗೊತ್ತಾ?
ನಿಮ್ದು? ಅಲ್ಲಿಂದ ಬಂದ್ರಾ? ಓ, ವಿದ್ಯಾರಣ್ಯಪುರ.
ಅಲ್ಲಿದ್ವಿ. ಮಕ್ಕಳು ಹೆಂಗಿದ್ದಾರೆ, ಇಲ್ಲಿಂದ ಬಂದ್ವಿ.
ಹಾ, ಓಕೆ. ಅಂದ್ರೆ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ, ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಇದು 6ನೇ ವಾರ, ಇನ್ನು 3 ವಾರ ಬರಬೇಕು.
6 ವಾರನಾ? ಹೌದಾ? Okay okay okay. ಮತ್ತೆ ಹೇಗೆ ಎಲ್ಲ ಅನ್ಕೊಂಡಿದ್ದೆಲ್ಲ ನಡೀತಿದ್ಯಾ, ಆಗ್ತಿದ್ಯಾ?
ಎಲ್ಲ ಸುಮಾರಾಗಿದೆ.
ಮೊದಲೇ ನಿಮ್ಗೆ ಇದನ್ನ ಯಾರು ಇಂಟ್ರೊಡ್ಯೂಸ್ ಮಾಡ್ಕೊಂಡಿರೋದು?
ಫೋನಲ್ಲಿ ನೋಡಿದ್ವಿ ಹಿಂಗೆ ನನ್ನ ಮಕ್ಕಳು ಯೂಟ್ಯೂಬಲ್ಲಿ
ಓಕೆ, ಯೂಟ್ಯೂಬಲ್ಲ ಅಥವಾ ಯೂಟ್ಯೂಬಲ್ಲಿ ನೋಡಿದ್ರಾ? ಓಕೆ ಓಕೆ, ಹಾ ಹಾ,
ನೋಡಿ ಬಂದ್ವಿ. ಎಲ್ಲರೂ ಬರ್ತಾ ಇದ್ರು, ನಾವು ಬಂದ್ವಿ.
ಓಕೆ ಅಮ್ಮ, ಓಕೆ, ಎಲ್ರಿಗೂ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ. ಒಳ್ಳೇದಾಗದಿದ್ರೆ ಇಷ್ಟು ಜನ ಬರ್ತಾರ?
ಹಾ ಹೌದು, ಸುಮಾರು ಜನ ಇದಾರೆ ಅಲ್ವಾ?
ಅಲ್ಲಿ ನೋಡಿದ್ರೆ ತೆಂಗಿನಕಾಯಿ ಕಟ್ಟಿದ್ದಾರೆ.
ಏಯ್, ಬೇಜಾನ್ ಕಟ್ಟಿದ್ದಾರೆ.
ನೀವು
ನಾವ್ ಇವಾಗ ಫಸ್ಟ್ ಟೈಮ್ ಬಂದಿರೋದು.
ಬರ್ರಿ, ಎಲ್ಲದೂ ಒಳ್ಳೇದಾಗತ್ತೆ.
ಹಾ, ಓಕೆ ಅಮ್ಮ, ಓಕೆ. ಇಷ್ಟು ಕನ್ನಡ ಮಾತಾಡಿದ್ದೀರಲ್ಲ ಸಾಕು. ನಾನು ಕನ್ನಡ ಬರಲ್ಲ ಅನ್ಕೊಂಡ್ಬಿಟ್ಟಿದ್ದೆ, ನೀವು ತಮಿಳಲ್ಲಿ ಮಾತಾಡಿರಕ್ಕ.
ಬರ್ತದೆ ಸ್ವಲ್ಪ, ತಮಿಳೂ ಬರ್ತದೆ.
ಹಾ
ಎಲ್ಲರೂ ಬರ್ತಾರೆ, ನಾವು ಬರೋದು ನಮ್ಮ ಕಷ್ಟ ಈಡಾಗುತ್ತೆ.
ಹಾ, ಇರ್ಲಿ ಇರ್ಲಿ. ಸರಿ ಅಮ್ಮ, thank you, thank you. Okay guys.
ಓದ್ತಾ ಇದ್ರಾ? ಓದ್ತಾ ಇದ್ರಾ?
ಹಾ ಹೌದು. ಇವಾಗ ನಾವು ಟ್ರೈ ಮಾಡೋಣ. ನನ್ನ ಮನ್ಸಲ್ಲಿ ಅಂದ್ಕೊಂಡು ನಾನು ಅಂಟಿಸ್ತೀನಿ. ಅದು ಅಂಟ್ಕೊಳ್ಳೋತೋ ಅಥವಾ ಬಿದೋಗುತ್ತೋ ನನ್ಗೆ ಗೊತ್ತಿಲ್ಲ. ನೋಡ್ದೆ ಟ್ರೈ ಮಾಡಿ. ಸೊ ಅಂಟ್ಕೊಂಡ್ಬಿಡ್ತು, ಫುಲ್ ಖುಷಿಯಾಗೋಯ್ತು.
ಇಷ್ಟೊತ್ತು ನೋಡಿದ್ರಲ್ಲ, ದೇವಿ ದರ್ಶನ ಮಾಡ್ಕೊಂಡ್ರಲ್ವಾ? ನಿಮ್ಗೆ ಅದೇ ವಿಡಿಯೋಲಿ ಒಂದು ವಿಷಯ ಹೇಳಿದೆ, ಇನ್ನೊಂದು ಕಾಟೇರಮ್ಮ ದೇವಸ್ಥಾನ ಇದೆ, ಸೊ ಅಲ್ಲಿಗೂ ಕೂಡ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಸೊ ಇವಾಗ ಅಲ್ಲಿಗೆ ಬಂದಿರೋದು ನಾನು. ಪವರ್ಫುಲ್ ದೇವ್ರಂತಾನೆ ಹೇಳ್ಬೋದು, ತುಂಬ ಅಂದರೆ ತುಂಬ ಪವರ್ಫುಲ್ಲು. ಬಟ್ ಈ ದೇವಸ್ಥಾನ ಯಾರಿಗೂ ಗೊತ್ತಿಲ್ಲ. ತುಂಬ ವರ್ಷಗಳಿಂದ ಇರೋ ದೇವಸ್ಥಾನ ಕಾಟೇರಮ್ಮ ದೇವಸ್ಥಾನ, ಉಪಾರಹಳ್ಳಿಯಲ್ಲಿ ಇರುವಂತಹ ದೇವಸ್ಥಾನ ಇದೆ ನೋಡಿ. ಏನ್ ಗೊತ್ತಾ, ಇಲ್ಲಿರುವಂತಹ ಸ್ಥಳೀಯರು ತುಂಬಾ ಜನದ ಹತ್ರ ನಾನು ಕೇಳ್ಕೊಂಬಂದು ನಿಮ್ಗೆ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಮುಂಚೆ ವಿಡಿಯೋ ಹಾಕಿದ್ನಲ್ವಾ, ನೀವು ನೋಡ್ಕೊಂಡ್ ಬಂದ್ರಲ್ವಾ ವಿಡಿಯೋ, ಅಲ್ಲಿರುವಂತಹ ಕಾಟೇರಮ್ಮ ದೇವಸ್ಥಾನ ಮತ್ತೆ ಇಲ್ಲಿರುವಂತಹ ಕಾಟೇರಮ್ಮ ದೇವಸ್ಥಾನ, ಇಲ್ಲಿದೆಯಲ್ವಾ ಕಾಟೇರಮ್ಮ ದೇವಸ್ಥಾನ, ಇದು ತುಂಬಾ ವರ್ಷಗಳಿಂದ ಇರುವಂತ ಕಾಟೇರಮ್ಮ ದೇವಸ್ಥಾನ. ಬಟ್ ಯಾರಿಗೂ ಗೊತ್ತಿಲ್ಲ. ಇತ್ತೀಚೆಗೆ ಫೇಮಸ್ ಆದ ಕಾಟೇರಮ್ಮ ದೇವಸ್ಥಾನ ಅದು. ಇದು ಕೂಡ ತುಂಬಾ ಪವರ್ಫುಲ್ಲು. ಅಲ್ಲಿ ಹೇಗೆ ಕಾಯಿನ ಕಟ್ತಾರೋ ಇಲ್ಲಿ ಕೂಡ ಹಾಗೆ ಕಾಯಿನ ಕಟ್ತಾರೆ. ಗೈಸ್, ಈ ದೇವಸ್ಥಾನ 400 ವರ್ಷ ಆಯ್ತಂತೆ ಈ ಸ್ಥಾಪನೆ ಆಗಿ. ಬಟ್ ಇನ್ನು ಯಾವುದ್ರಲ್ಲೂ ಪ್ರಸಾರ ಆಗಿಲ್ಲ, ಫೇಮಸ್ ಆಗಿಲ್ಲ, ಯಾರಿಗೂ ಗೊತ್ತೇ ಇಲ್ಲ. ಮತ್ತೆ ಆ ಕಾಟೇರಮ್ಮ ದೇವಸ್ಥಾನ ಹತ್ರ ಹೋದ್ರೆ ಆಲದ ಮರಕ್ಕೆ ತೆಂಗಿನಕಾಯಿ ಕಟ್ತಾರಲ್ವಾ, ಈ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋದ್ರೆ ತೆಂಗಿನಕಾಯಿ ಎಲ್ಲಿ ಕಟ್ತಾರೆ ಗೊತ್ತಾ? ಲಕ್ಕಿ ಮರ ಕಟ್ತಾರೆ. ಸೊ ಆಲದ ಮರಕ್ಕಿಂತ ಲಕ್ಕಿ ಮರನೇ ತುಂಬಾ ಪವರ್ಫುಲ್ಲು. ಸೊ ಹಾಗಾಗಿ ನೋಡಿ, ಅದೇ ಲಕ್ಕಿ ಮರ. ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸುಮಾರು ವಿಷಯಗಳನ್ನ ನೀವು ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ, ಒಂದು ಲೈಕ್ ಕೊಡ್ರಪ್ಪ. Till then, take care, bye.